ಬೇಲೂರು ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ಗಳಲ್ಲಿರುವ ಮಕ್ಕಳ ಸಂಖ್ಯೆ ವಿಚಾರದಲ್ಲಿ ಸತ್ಯ ಮರೆಮಾಚಿ ಅಪಾರ ಪ್ರಮಾಣದ ಹಣ ದುರ್ಬಳಕೆ ಮಾಡಲಾಗ್ತಿದೆ ಎಂದು ಮಾಜಿ ಸಚಿವ ಬಿ ಶಿವರಾಂ ಆರೋಪಿಸಿದ್ದಾರೆ. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದಂತ ಅವರು, ತಾಲೂಕಿನಲ್ಲಿ ಹದಿಮೂರು ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ಗಳಿದ್ದು ಒಂಬೈನೂರ ಐವತ್ನಾಲ್ಕು ಮಕ್ಕಳಿದ್ದಾರೆ. ಇಷ್ಟು ಮಕ್ಕಳಿಗೆ ದಿನದ ಉಪಹಾರ ಊಟಕ್ಕೆ ಐವತ್ತೈದು ಸಾವಿರಕ್ಕೂ ಅಧಿಕ, ತಿಂಗಳಿಗೆ ಹದಿನಾರು ಲಕ್ಷಕ್ಕೂ ಹೆಚ್ಚು ಮತ್ತು ವರ್ಷಕ್ಕೆ ಒಂದು ಕೋಟಿ ಅರವತ್ತೈದು ಲಕ್ಷಕ್ಕೂ ಹೆಚ್ಚು ಹಣ ವ್ಯಯ ಆಗ್ತಿದೆ. ಆದರೆ ಹಾಸ್ಟೆಲ್ಗಳಲ್ಲಿ ಇರುವ ಮಕ್ಕಳ ಸಂಖ್ಯೆ ಹಾಗೂ ಹಾಜರಾತಿ ಬಗ್ಗೆ ಪುಸ್ತಕದಲ್ಲಿ ಒಂದು ರೀತಿ ತೋರಿಸಿದ್ರೆ ಬಯೋಮೆಟ್ರಿಕ್ನಲ್ಲಿ ಬೇರೆ ರೀತಿ ತೋರಿಸಲಾಗ್ತಿದೆ. ಇದು ತಪ್ಪಬೇಕು. ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸರ್ಕಾರ ಬಿಡುಗಡೆ ಮಾಡುವ ಕೋಟಿ ಕೋಟಿ ಹಣ ಸಮರ್ಪಕವಾಗಿ ಬಳಕೆ ಆಗಬೇಕು. ಆದರೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹೆಚ್ಚು ಕಡೆ ದುರ್ಬಳಕೆ ಆಗ್ತಿದೆ. ಮಕ್ಕಳ ಭವಿಷ್ಯದ ವಿಷಯದಲ್ಲಿ ಯಾರು ಕೂಡ ಚೆಲ್ಲಾಟ ಆಡಬಾರದು. ಈವರೆಗೂ ಹಾಜರಾತಿ ಬಗ್ಗೆ ಕೈ ಹಾಜರಾತಿ ವ್ಯವಸ್ಥೆ ಇತ್ತು. ಈ ತಿಂಗಳಿಂದ ಬಯೋಮೆಟ್ರಿಕ್ ಜಾರಿ ಮಾಡಿದ್ದಾರೆ. ಆದರೆ ಇವತ್ತಿನವರೆಗೂ ಸಮರ್ಪಕ ಅನುಷ್ಠಾನಕ್ಕೆ ಬಂದಿಲ್ಲ. ಔಟ್ ಡೇಟೆಡ್ ಆಗಿದೆ. ಮಾಮೂಲಿ ಹಾಜರಾತಿಯಲ್ಲಿ ಎಲ್ಲ ಮಕ್ಕಳ ಹಾಜರಾತಿ ತೋರಿಸಿದ್ರೆ ಬಯೋಮೆಟ್ರಿಕ್ನಲ್ಲಿ ಖಾಲಿ ಹಾಳೆ ಇರುತ್ತೆ. ಈ ವಿಚಾರದಲ್ಲಿ ಕಣ್ಣಾಮುಚ್ಚಾಲೆ ಆಡಲಾಗ್ತಿದೆ. ದೇಶದ ಭವಿಷ್ಯದ ಪ್ರಜೆಗಳ ಬಗೆಗೆ ನಿರ್ಲಕ್ಷ್ಯ ತಾಳಿದರೆ ಯಾರ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಪ್ರಶ್ನಿಸಿದಂತ ಅವರು, ಈಗಾಗಲೇ ಎಲ್ಲಾ ಬೆರಳುಗಳಲ್ಲೂ ಬಯೋಮೆಟ್ರಿಕ್ ಯಂತ್ರಕ್ಕೆ ಒತ್ತಿದ ಆರೋಪದಡಿ ಪ್ರಕರಣ ದಾಖಲಾಗಿರುವ ಯಾದಗಿರಿ ಹುಣಸೂರು ರೀತಿಯಲ್ಲೇ ಇಲ್ಲೂ ಕೂಡ ನಡೆಯುತ್ತಿದೆ ಎಂಬ ಅನುಮಾನವನ್ನ ವ್ಯಕ್ತಪಡಿಸಿದರು.
ವಿಚಾರಣೆ ಮಾಡ್ತೀವಿ ಅಂತ ದೂರು ಬಂದಿರೋದನ್ನೆಲ್ಲ ಮಾಡ್ತಾಯಿದ್ದೀವಿ ಅಂತ ಹೇಳಿ ಕಾರ್ಯದರ್ಶಿಗಳೇ ಪತ್ರ ಬರೆದಿದ್ದಾರೆ. ಪರಿಶೀಲಿಸಿ ಅಗತ್ಯ ಕ್ರಮ ಕೈಗೊಂಡು ತೆಗೆದುಕೊಂಡ ಕ್ರಮದ ಬಗ್ಗೆ ಆಯೋಗಕ್ಕೆ ವರದಿ ನೀಡುವುದು ಅಂತ. ಇನ್ನು ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತದಿಂದ ಕನಿಷ್ಠ ಏನೂ ಬರಲಿಲ್ಲ ಇಲ್ಲಿವರೆಗೆ. ಅವರು K P C C incharge ಇದ್ದರು ಕಾರ್ಯದರ್ಶಿಗಳಾಗಿ, ನಿಮಗೆಲ್ಲ ಗೊತ್ತಿದೆ. ಹೆಸರು ರಾಜೇಶ್ ಅಂತನೋ ರಾಜೀವ್ ಅಂತನೋ, ಯಾರು ಅಂದರೆ ನಮ್ಮ ಆಪ್ತರು, ಹಿರಿಯ ರಾಜಕಾರಣಿಗಳು ಶ್ರೀನಿವಾಸ್ ಅವರು ಇದ್ರಲ್ಲ, ಎಂ ಪಿ ಅವರು, ಅವರ ಅಳಿಯವರು, ವ್ಯಕ್ತಿ ಒಳ್ಳೆಯವರು, ಆರೋಪ ಇಲ್ಲ ಅವ್ರ ಬಗ್ಗೆ. ಆದರೆ ಕ್ರಮದ ಬಗ್ಗೆ ಸುಮ್ಮನೆ ಒತ್ತಾಯ ಮಾಡಿರೋದಲ್ಲ, ಮಕ್ಕಳ ಭವಿಷ್ಯಕ್ಕಾಗಿ, ಒಂದು ವರ್ಗದ ಮಕ್ಕಳಿಗಾಗಿ ಸರ್ಕಾರ ಕೊಟ್ಟ.